ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಬುಲ್ಸ್ ಅಭಿಮಾನಿಗಳಿಗೆ ಬೆಂಕಿ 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 ನ್ಯೂಸ್ ಬಂದಿದೆ ಅಂತ ಹೇಳಬೇಕು. ನಿನ್ನೆ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಹೇಳಬೇಕು. ಏನಪ್ಪ ಬೆಂಕಿ ನ್ಯೂಸ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದರ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂತ ಅಂತ ಅಂದರೆ ನಾನು ಮಾಡೋ ಪ್ರತಿ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಫ್ರೀ ಗುರು ಸಬ್ಸ್ಕ್ರೈಬ್ ಆಗೋದು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೊಂದು ಲೈಕ್ ಮತ್ತು ಕಮೆಂಟ್ ಮಾಡ್ತಾ ವಿಡಿಯೋನ ಮುಂದುವರ್ಸೋಣ ಬನ್ನಿ ಗುರು. ವಿಡಿಯೋನ Bengaluru Bulls ಅಭಿಮಾನಿಗಳು ನೋಡ್ತಾ ಇದ್ದಾರೆ ಅಂತ ಗೊತ್ತು, ಯಾಕಂತಾರೆ ಎಲ್ಲರೂ ಕೂಡ ಕನ್ನಡಿಗರೇ ವಿಡಿಯೋ ನೋಡ್ತಾ ಇರ್ತೀರಾ. ನಾವು Bengaluru Bulls ಈ ವರ್ಷ ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಬೆಂಗಳೂರು ಬುಲ್ಸ್ಗೆ ನಾಯಕ ಯಾರಾಗ್ತಾರೆ ಅಂತ ಒಂದು ಕುತೂಹಲ ಅಂತ ಬೇಕು. ಯಾಕಂತಂದರೆ ಕಳೆದ ವರ್ಷ ಸೌರಭ್ ನಂದನ್ ಅವರು ಆಗಿದ್ರು ಅಂತ ಹೇಳ್ಬೇಕಾದ್ರೆ ಈ ವರ್ಷ ಇಬ್ಬರು ನಾಯಕರು ಬಂದಿದ್ದಾರೆ ಅಂತ ಹೇಳ್ಬೇಕು. ಯಾಕಂತಾರೆ ಅಜಿಂಕ್ಯ ಪವಾರ್ ಮತ್ತು ನಮ್ಮ ಪರ್ದೀಪ್ ನರ್ವಾಲ್ ಇಬ್ಬರು ಕೂಡ ಅಂತ ಹೇಳ್ಬೇಕು. ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಗೊತ್ತಿಲ್ಲ. ನಿಮ್ಮ ಪ್ರಕಾರ ಯಾರು ಬೆಂಗಳೂರು ಬುಲ್ಸ್ಗೆ ಕ್ಯಾಪ್ಟನ್ ಆಗಬೇಕು ಈ ವರ್ಷ 2024ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ಏನಪ್ಪ Bengaluru Bulls ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತಲ್ಲಪ್ಪ, ಅದ್ರ ಬಗ್ಗೆ ಹೇಳ್ಗುರು, ತಲೆ ತಿನ್ಬೇಡ ಆಯಿತು ಅಂದರೆ ಗುರು, ಬೆಂಗಳೂರು ಬುಲ್ಸ್ನ ಪ್ರತಿಯೊಬ್ಬ ಆಟಗಾರರು ಎಲ್ಲ ಆಲ್ ಟೀಮ್ ಯಾರು ಆಕ್ಷನ್ ಕರ್ಕೊಂಡಿದ್ರು ಮತ್ತು ರಿಟರ್ನ್ ಪ್ಲೇಯರ್ಸು ಎಲ್ಲರೂ ಕೂಡ ಬಂದು ಪ್ರಾಕ್ಟೀಸ್ಗೆ ಜಾಯ್ನ್ ಆಗಿದೆ ಅಂತ ಹೇಳಬೇಕು. ಬೆಂಗಳೂರಲ್ಲಿ ಎಲ್ಲರೂ ಕೂಡ ಪ್ರಾಕ್ಟೀಸ್ನ ಮಾಡ್ತಾರೆ ಅಂತ ಹೇಳಬೇಕು. ನೀವು ಕೂಡ ಲೈವ್ ಆಗಿ ನೋಡ್ಬೋದಾ ಮ್ಯಾಚ್ ಅನ್ನೋದಾಯಿತು ಅಂತಂದರೆ ಗುರು, ನೀವು ಕೂಡ ಲೈವ್ ಆಗಿ ಹೋಗಿ ಸ್ಟೇಡಿಯಮಲ್ಲೇ ಮ್ಯಾಚ್ ನೋಡ್ಬೋದು ಅಂತ ಹೇಳ್ಬೇಕು. ಕಂಟ್ರಿ ಸ್ಟೇಡಿಯಮಲ್ಲೇ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಅಲ್ಲಿ ಹೋಗಿ ಎಲ್ಲರೂ ಕೂಡ ಅಂತಂದರೆ ಜಾಸ್ತಿ ಜನ ಒಳಗೆ ಬಿಡೋದಿಲ್ಲ ಅಂದರೆ ಒಬ್ಬೊಬ್ಬರನ್ನ ಫ್ರೀ ಆಗಿತ್ತು ಅಂತಾರೆ ಬಿಟ್ಟೇ ಬಿಡ್ತಾರೆ ಅಂತ ಹೇಳ್ಬೇಕು. ಕಳೆದ ವರ್ಷ ಕೂಡ ಫ್ರೀ ಆಗಿತ್ತು ಅಂತಾರೆ ಬಿಟ್ಟಿದ್ರು ಅಂತ ಹೇಳಬೇಕು. ಈ ವರ್ಷ ಕೂಡ ಬಿಡ್ತಾರೆ ಅಂತ ಹೇಳಬೇಕು. ಜಾಸ್ತಿ ಜನ ಗುಂಪು ಗುಂಪಲ್ಲಿ ಅವರೇ ಬಿಡೋದಿಲ್ಲ, ಒಂದು ಇಬ್ಬರು ಮೂರು ಜನ ನಾಲ್ಕು ಜನ ಐದು ಜನ ಈ ರೀತಿ ಹೋಯ್ತು ಅಂದರೆ ಬಿಡ್ತಾರೆ. ಅದ್ರ ಮೇಲೆ ಗುಂಪು ಗುಂಪಲ್ಲಿ ಹೋಯ್ತು ಅಂದರೆ ಬಿಡೋದಿಲ್ಲ ಅಂದರೆ ಬಿಡ್ತಾರೆ, ಜಾಸ್ತಿ ಹೋಗುತ್ತೆ ಇರೋಕ್ಕೆ ಬಿಡೋದಿಲ್ಲ ಅಂತ ಹೇಳಬೇಕು. ಆ ಕಾರಣದಾಗಿ ಎಲ್ಲರೂ ಕೂಡ ಹೋಗೋದಾಯ್ತು ಅನ್ನೋದು ಇಬ್ಬರು ಮೂರು ಜನ ಹೋಗಿ ಕಂಟ್ರಿ ಸ್ಟೇಡಿಯಮಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅಲ್ಲಿ ನಾವು ಕೂಡ ಹೋಗಿ ಲೈವ್ ಆಗಿ ಫ್ರೀಯಾಗಿ ಮ್ಯಾಚ್ ನೋಡ್ಬೋದು ಮತ್ತು ಪ್ಲೇಯರ್ಸ್ನ ಕೂಡ ಮಾತಾಡ್ಸ್ಬೋದು ಅಂತ ಹೇಳಬೇಕು. ಹೋದ ವರ್ಷ ಮಾತಾಡ್ಸೋ ಕೂಡ ಬಿಟ್ಟಿದ್ರು ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಕೂಡ ವೀಡಿಯೋ ಮಾಡಿದೆ. ಕಳೆದ ವರ್ಷ ಕೂಡ ಫ್ರೀಯಾಗಿ ಬಿಟ್ಟಿದ್ರು, ಈ ವರ್ಷ ಕೂಡ ಬಿಡೋ ಸಾಧ್ಯತೆ ಇರುತ್ತೆ. ನೀವು ಹೋಗ್ಬೋದು, ನೀವು ಕೂಡ ಅಂದರೆ ಬಿಟ್ಟೇ ಬಿಡ್ತಾರೆ. ಕಂಟ್ರಿ ಸ್ಟೇಡಿಯಮಲ್ಲಿ ಮ್ಯಾಚ್ ನೋಡೋಕ್ಕೆ ಬಿಟ್ಟೇ ಬಿಡ್ತಾರೆ, ಬಿಡೋದಿಲ್ಲ ಆಚೆ ಕಳಿಸ್ತಾರೆ ಅಂತೆಲ್ಲ ಬಿಟ್ಟೇ ಬಿಡ್ತಾರೆ. ಆದರೆ ಪ್ಲೇಯರ್ಸ್ಗಳು ಮಾತಾಡೋಕ್ಕೆ ಬಿಡ್ತಾರೋ ಬಿಡೋದಿಲ್ಲ ಅಂತ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ ಅಂತ ಹೇಳಬೇಕು. ನೀವು ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಕಳೆದ ವರ್ಷ ನಾನಂತೂ ಹೋಗಿದ್ದೆ, ಆಗ ವಿಕಾಸ್ ಕೋಣಲ್ ಅವರ ಮಾತಾಡ್ಸಿದ್ದೆ ಅಂತ ಹೇಳ್ಬೇಕು. ಅವರು ಆ ಕಡೆ ಅಷ್ಟು ನಮ್ಮ ಭಾಷೆ ಎಲ್ಲ ಅರ್ಥ ಆಗುತ್ತೆ ಗುರು. ಈ ವರ್ಷ ನೋಡಬೇಕು, ನೀವು ಹೋಗ್ತಿಲ್ಲ ಅಂತ ಕಳ್ಸೋ ಕಮೆಂಟ್ ಮಾಡಿ. ಎಷ್ಟು ತಡ. ನಮಸ್ಕಾರ ಗುರು.